ಮೊನ್ನೆ ದಿನ ಪುಟ್ಟರಂಗಜ್ಜಿ, ಶಿವಮ್ಮ ಅವರ ಗಂಡ ಯಜಮಾನ ಕರಿಯಪ್ಪನವರು, ಬಶೀರ್ ಸಾಹೇಬ್ರು, ಭಾನುಪ್ರಿಯ, ಸುಶೀಲಿ, ಸುರೇಶಿ, ಪಂಕಜ ಅವರೆಲ್ಲ ನೋಡ್ರಿ ಭದ್ರಾ ಡ್ಯಾಮ್ ನೋಡ್ಕೊಂಬರಕ್ಕೆ ಹೋಗಿದಾರೆ ಅತ್ಲಾಗೆ. ನಮ್ಮನಿಗೆ ಒಂದು ಮಾತು ಹೇಳಿದ ಅತ್ಲಾಗೆ, ನಮ್ಮನ್ನು ಮರ್ತೆ ಹೋಗಿದಾರೆ ಅತ್ಲಾಗೆ. ನಾವು ಅಷ್ಟೇ, ಈಗ ಭದ್ರಾ ಡ್ಯಾಮ್ಗೆ ಹೋಗೋದು ಬೇಡ, ನಾವೇನು ಭದ್ರಾ ಡ್ಯಾಮ್ ನೋಡ್ಕೊಂಡ್ ಬಂದಿದ್ದೀವಲ್ಲ, ಅವರು ನಮ್ಮನ್ನು ಕರೆಯಲಿಲ್ಲ. ಅದಕ್ಕೆ ನಾವು ಹೊಸ್ದಾಗಿ ಇವಾಗ Siganduru ಸೇತುವೆ ಓಪನ್ ಆಗೈತಲ್ಲ, ಅಲ್ಲಿಗೆ ಹೋಗಿ ಬರೋದು ಬರ್ರಿ ಅತ್ಲಾಗೆ. ಹಂಗೆ Siganduru ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅತ್ಲಾಗೆ. ಸರೋಜಮ್ಮನೆ ಅಂತೆ ಹೊರಡಿಸಿದ್ದು. ನಾವೆಲ್ಲ ಭದ್ರಾ ಡ್ಯಾಮ್ ನೋಡ್ಕೊಂಬರೋಣ ಅಂತ ಬಿಟ್ಟು ಸರೋಜಮ್ಮನೆ ಅಲಮೇಲಮ್ಮಗೆ, ಪಂಕಜಮ್ಮಗೆ, ಮುನಿಯಮ್ಮಗೆಲ್ಲ ಹೇಳಿದ್ರಂತೆ. ಕೊನೆಗೆ ಆ ಸರೋಜಮ್ಮನೆ ಬಿಟ್ಟು ಎಲ್ಲ ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ ಭದ್ರಾ ಡ್ಯಾಮ್ನ. ಆಯಮ್ಮ ಮನೇಲಿ ಗೋಳು ಅಂತ ಅಳ್ಕೊಂಡು ಕೂತ್ಕೊಂಡೈತೆ. ಹೊರಡಿಸಿದ್ದು ಸರೋಜಮ್ಮನೆ ಆದ್ರೂ ಅವರು ಹೊರ ಟೈಮಲ್ಲಿ ಒಂಚೂರು ಆರೋಗ್ಯದ ಯಾಕೆ ಹೊಟ್ಟೆ ಹಿಡ್ಕೊಂಡಂಗೆ ಆಯ್ತಂತೆ, ಅದಕ್ಕೆ ಅವರು ಬರಲ್ಲ ಅಂತ ಹೇಳಿದ್ರಂತೆ. ನೀವು ಹೋಗಿ ಬರ್ರಿ ಅಂತ ಹೇಳಿದಾಗ ಊರು ಜನ ಎಲ್ಲ ಭದ್ರಾ ಡ್ಯಾಮ್ ನೋಡೋಕೆ ಹೋಗಿದ್ದಾರೆ. ಏಮ್ಮ ಒಂದು ಹೋಗ್ಲಿಲ್ಲ. ಹೊಟ್ಟೆ ಹಿಡ್ಕೊಂಡಾಗ ಮತ್ತೆ ಅಲ್ಲಿ ಏನಾದ್ರು ಸಮಸ್ಯೆ ಗಿಮಸ್ಯೆ ಆಯ್ತು ಅಂದ್ರೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಮಾತ್ರೆ ನಮಗೆ ಮನೆ ಕಂಡೈತೆ. ಹಂಗಾಗಿ ಸ್ವಲ್ಪ ಹುಷಾರಿಲ್ಲ, ಈಗ ಸ್ವಲ್ಪ ಆರೋಗ್ಯವಾಗಿ ಐತಂತಮ್ಮ. ಅಷ್ಟೇ, ಆ ಸಂಕಟಕ್ಕೆ ಹೋಗೋಕ್ಕಾಗ್ಲಿವಲ್ಲ, ಈ ಹೊಟ್ಟೆ ನೋವು ಬೇರೆ ಐತಲ್ಲ, ಅದ್ರ ಸಂಕಟಕ್ಕೆ ಹೊಟ್ಟೆ ಹಿಡ್ಕೊಂಡಂಗೆ ಆಗಿತ್ತು. ಹಂಗಾಗಿ ಡ್ಯಾಮ್ ನೋಡೋಕೆ ಹೋಗ್ಲಿಲ್ಲ ಅವರು. ಅವರೊಬ್ಬರೇ ಉಳ್ಕೊಂಡ್ರು, ಉಳ್ದಾರ ಊರವರೆಲ್ಲ ಹೋಗಿ ಬಂದಿದ್ದಾರೆ, ನಾನು ನೀನೇ ಹೋಗಿಲ್ಲ ಇನ್ನು. ರಾಗಿ ಮೇಲೆ ಜಯಮ್ಮ ಇದ್ದಾರಲ್ಲ, ಅವರು ಹೋಗಿಲ್ವಂತೆ. ಬರೀ ಮಿಲ್ಲು ಮಿಲ್ಲು ಕೆಲಸ ಕೆಲಸ ಅಂತ ಅಂತಿದ್ರು ಯಾವಾಗಲೂ. ಹೋಗೋದೇ ಇಲ್ಲ ಹೊರಗಡೆಗೆ. ಆದರೆ ಒಂದು ಇಡೀ ಕೋಳಿನ ಒಬ್ಬಳೇ ತಿಂದ್ಬಿಡ್ತಾಳೆ. ಅದೊಂದು ಖುಷಿ ವಿಚಾರ. ಯಾರು ಊರಲ್ಲಿ ಯಾರು ಒಂದು ಇಡೀ ಕೋಳಿ ನಾವು ಒಬ್ಬರೇ ತಿನ್ನಲ್ಲ, ಆ ಅಮ್ಮ ಮಾತ್ರ ತಿಂದ್ಬಿಡುತ್ತೆ. ಹ್ಞೂ ಕಣೆ ಹೇಳ್ರಿ. ಅವಾಗ ಒಂದು ಇಡೀ ಕೋಳಿನ ಒಬ್ಬರೇ ತಿಂದು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆಲ್ಲ ಓಡಾಡಿತ್ತಲ್ಲ. ಊರು ತುಂಬ ಬರೀ ಅದೇ ಸುದ್ದಿ ಆಗಿತ್ತು. ಆಮೇಲೆ ಕೋಳಿ ತಿನ್ನೋದು ಸ್ವಲ್ಪ ಕಡಿಮೆ ಮಾಡೈತೆ, ಈಗ ಬರೀ ಮೀನು ತಿನ್ನುತ್ತೆ. ಸುಂದ್ರಮ್ಮರೇ, ಸುಂದ್ರಮ್ಮರೇ, ಯಾರದು ಬಾಗಿಲು ತಂದು ನಿಂತ್ಕೊಂಡು ಕೂಗ್ತಾ ಇರೋದು? ಬರೀ ಒಳಕ್ಕೆ. ಅಲ್ಲೇ ನಿಂತ್ಕೊಂಡು ಕೂಗಿದ್ರೆ ಹೆಂಗೆ ಗೊತ್ತಾಗಬೇಕು ನಮಗೆ? ಬರೀ ಒಳಕ್ಕೆ ನೀವು. ಏನ್ ಸರೋಜಮ್ಮ, ಓ ನಮ್ಮನೆ ತನಕ ಬಂದ್ಬಿಟ್ಟಿರ? ಇದೇನು ಹಿಂಗೆ ನಿಂತ್ಕೊಂಡಿರ? ಕುತ್ಕೊಳ್ರಿ ಒಂಚೂರು. ಮಾತಾಡೋದಂತೆ, ಕುತ್ಕೊಳ್ರಿ ನೀವು. ಏ ಇರ್ಲಿ ಬಿಡ್ರತ್ಲ, ನಾನು ನಿಂತ್ಕೊಂಡೆ ಮಾತಾಡ್ತೀನಿ. ಏನಮ್ಮ ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಮಾತಾಡ್ಸಕ್ಕೆ ನಮ್ಗೆ ಇಷ್ಟ ಇಲ್ಲ, ಕುತ್ಕೊಳ್ರಿ ನೀವು. ಓಹೋ, ಕುತ್ಕೊಂಡೆ ಮಾತಾಡ್ರಿ ನೀವು. ಏ ಹುಷಾರಿಲ್ಲ ಅಂತಿದ್ರು, ಏನೋ ಹೊಟ್ಟೆ ಹಿಡ್ಕೊಂಡಾಗ ಆಗ್ತೈತೆ, ಬಟ್ಟೆ ಗಿಟ್ಟೆ ಬಿದ್ದೈತೆ ಅಂತ ಹೇಳ್ತಿದ್ರು, ಹೌದೇನಮ್ಮ? ಹ್ಞೂ ಕಣ್ರಿ ಸುಂದ್ರಮ್ಮರೇ, ಒಂಚೂರು ಬಟ್ಟೆ ಬಿದ್ದಂಗೆ ಆಗಿತ್ತು, ಅದಕ್ಕೆ ಎಲ್ಲ ಭದ್ರಾ ಡ್ಯಾಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡಿದ್ವಿ, ಹೋಗೋಕ್ಕಾಗಲಿಲ್ಲ. ನಾನೇ ಮನೆ ಉಳ್ಕೊಂಡು ಅವರೆಲ್ಲ ಕಳಿಸ್ಕೊಟ್ಟೆ ನಾನು ಅತ್ಲಾಗೆ. ಎಲ್ಲ ನೋಡ್ಕೊಂಬಂದ್ರು, ಭಾಳ ಚೆನ್ನಾಗಿತ್ತಂತೆ. ನಾವು ಏನು ಹೋಗ್ಲಿಲ್ಲಮ್ಮ ಅತ್ಲಾಗೆ. ಈ ಟೈಮ್ ಏನು ಹೋಗ್ಲಿಲ್ಲ. ಡ್ಯಾಮ್ ಗೇಟ್ ಎತ್ತಿದ್ರಲ್ಲ ಶುಕ್ರವಾರ ಸಂಜೆ, ಆವತ್ತೇ ಹೋಗಿ ನೋಡ್ಕೊಂಡ್ ಬಂದಿದ್ವಿ. ಆದರೆ ಗುಂಪು ಗುಂಪಾಗಿ ಊರು ಜನಗಳ ಜೊತೆ ಹೋಗೋಕ್ಕಾಗಲಿಲ್ಲ ನಾವು. ನಾನು ನಮ್ಮ ಯಜಮಾನ್ರು ಹೋಗಿ ನೋಡ್ಕೊಂಡ್ ಬಂದ್ವಿ. ಇವಾಗ ಸಿಗಂದೂರ್ಗೆ ಹೋಗೋಣ ಅಂತ ಮಾತಾಡ್ಕೊಳ್ತಿದ್ವಿ. ನೀವು ಬರ್ತೀರಾ ನಮ್ಮ ಒಟ್ಟಿಗೆ ಹೋಗೋಣ ಅಂತಲಾಗೆ?
ಹ್ಞೂ, ನಾನು ಅದನ್ನೇ ಮಾತಾಡೋಣಂತ ಬಂದೆ. ಹೆಂಗಿದ್ರು ಅವ್ರ ಜೊತೆ ಹೋಗೋಕ್ಕಾಗ್ಲಿಲ್ವಲ್ಲ, ಈಗ ಅವ್ರನ್ನೆಲ್ಲ ಒಟ್ಟಾಕೊಂಡು ಹೋಗಕ್ಕೆ ಆಗಲ್ಲ ನಾವು. ಅದಕ್ಕೆ ನಾನು ಹೊತ್ಲಾಗೆ ನಿಮ್ಮ ಜೊತೆ ಬರ್ತೀನಿ. ನಾನು ಸಿಗಂದೂರ್ಗೆ ಹೋಗಿ ಭಾಳ ವರ್ಷನೇ ಆಗೋಯ್ತು. ಅದೇನೋ ಹೊಸ ಸೇತುವೆ ಬೇರೆ ಕಟ್ಟಿದಾರಂತೆ, ಕೇಬಲ್ ಸೇತುವೆ. ಹ್ಞೂನಮ್ಮ ಸರೋಜಮ್ಮ, ಹೊಸ ಸೇತುವೆ ಸುಮಾರು 473 ಕೋಟಿ ವೆಚ್ಚದಲ್ಲಿ ರೆಡಿ ಆಗೈತೆ ಅದು ಕೇಬಲ್ ಸೇತುವೆ. 2 ಕಿಲೋಮೀಟ್ರು 2 ಕಿಲೋಮೀಟ್ರು 25 ಮೀಟ್ರ್ ಉದ್ದ ಐತದು ಕೇಬಲ್ ಸೇತುವೆ ಐತಲ್ಲ, ಅಷ್ಟು ಉದ್ದ ಐತೆ ಅದು. ಅಂಬಾರಗೋಡ್ಲು ಮತ್ತು ಕಳಸವಳ್ಳಿ ಅಂತ ಊರುಗಳು ಬರ್ತಾವಲ್ಲಿ, ಆ ಕಡೆ ಈ ಕಡೆ Sharavathi ನದಿಗಳು ಆ ಕಡೆ ಈ ಕಡೆ ಮಧ್ಯೆ, ಅವಕ್ಕೆ ಸಂಪರ್ಕ ಕಲ್ಪಿಸುತ್ತೆ. ಮೊದಲೆಲ್ಲ ಈ ಸಿಗಂದೂರಿಗೆ launch ಅಂತ ಇತ್ತು, ಅದ್ರಾಗ ಹೋಗ್ಬೇಕಾಗಿತ್ತು ಅಲ್ಲಿಂದ. ಇವಾಗ launch ಉ ಬಂದಾಯಿತು. ಇವಾಗ ಸೇತುವೆ ಮುಖಾಂತರನೇ ಹೋಗ್ತಾರೆ. ಹೌದೇನು ಕೆಂಚಣ್ಣ? ಹ್ಞೂ, ಸರಿ ಆಯ್ತು ಬಿಡ್ರಿ ಅತ್ಲಾಗೆ, ಹಂಗಾರೆ ಹೋಗ್ಬರೋಣ. ಹ್ಞೂ, ಅದನ್ನ ಉದ್ಘಾಟನೆ ಮಾಡೋಕ್ಕೆ ಕೇಂದ್ರ ಸರ್ಕಾರ ಸಚಿವರದಾರಲ್ಲ, NHAI Nitin Gadkari ಅಂತ ಸಾಹೇಬ್ರದಾರಲ್ಲ, ಕೇಂದ್ರ ಸಾರಿಗೆ ಮತ್ತು ಸಚಿವರು, ಅವರೇ ಬಂದು ಅದನ್ನು ಉದ್ಘಾಟನೆ ಮಾಡಿದ್ರು. ಆ Siganduru ಸುತ್ತಮುತ್ತ ಹಳ್ಳಿ ನಾಗರಿಕರೆಲ್ಲ ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಸುಮಾರು ವರ್ಷಗಳ ಹೋರಾಟ ಅಂತ ಇದು ಇವಾಗ ನೆರವೇರೈತೆ ಅಂತ ಹೇಳ್ಬಿಟ್ಟು ಬಹಳ ಜನ ಖುಷಿ ಪಟ್ಟರು, ಕಣ್ಣೀರು ಹಾಕಿದ್ರು. ನೋಡು, ಅಂತ ಮಹಾತಾಯಿ ದರ್ಶನಕ್ಕೆ ಈ ಥರ ಸೇತುವೆ ಕಲ್ಪಿಸಿದಾರೆ ಅಂತಂದ್ರೆ ಬಹಳ ಒಳ್ಳೇದೇ. ನಾವು ಆ ಸೇತುವೆ ಮೇಲೆ ಒಂದ್ಸರಿ ಹೋಗಿ Siganduru ದೇವಿನ ದರ್ಶನ ಮಾಡ್ಕೊಂಬರೋಣ, Siganduru ಚೌಡೇಶ್ವರಿ ದೇವಿನ ದರ್ಶನ ಮಾಡ್ಕೊಂಡ್ ಬರೋಣ ಅತ್ಲಾಗೆ. ನಡಿಯಮ್ಮ, ಹಂಗಿದ್ರೆ ಈ ರಾಗಿ ಮಿಲ್ ಜಯಮ್ಮ ಐತಲ್ಲ, ನೋಡು ಪಕ್ಕದಾಗೆ ಐತಲ್ಲ ಅವ್ರದ್ದು ಅಂಗಡಿ ಅಲ್ಲೇ ಇರುತ್ತೆ. ಬಾ, ನಾವು ಕೇಳ್ಕೊಂಬರೋಣ. ಫೋನ್ ಮಾಡ್ತಿದ್ದೆ, ಫೋನ್ ಮಾಡಿ ಕರೆಯೋದು ಸರಿಯಾಗಲ್ಲ. ಬಾ, ಆ ಅಮ್ಮನ ಹತ್ರಕ್ಕೆ ಹೋಗೋಣ. ಪಾಪ ಅವರು ಎಲ್ಲೂ ಹೊರಗಡೆ ಹೋಗಿಲ್ಲ, ಕೆಲಸ ಕೆಲಸ ಅಂತಿರ್ತಾರೆ. ಒಂದ್ ಮಾತು ಕೇಳೋಣ, ಬಂದ್ರೆ ಕರ್ಕೊಂಡೋಗೋಣ, ಇಲ್ಲಾಂದ್ರೆ ನಾವು ಮೂರು ಜನ ಹೋಗ್ಬರೋಣ. ಸರಿ ಕಣ್ರಿ. ಸುಂದರಮ್ಮರೇ ಬರ್ರಿ, ಅವ್ರು ಇರ್ತಾರೆ ಅಲ್ಲೇ, ಎಲ್ಲೂ ಹೋಗಲ್ಲ. ರಾಗಿ ಮಿಲ್ ಬಿಟ್ಟು ಎಲ್ಲೂ ಹೋಗಲ್ಲ, ಅಲ್ಲೇ ಮಿಲ್ಗೆ ಜೋಳ ಗಿಳ ಹಾಕೊಂಡು ಇರ್ತಾರೆ, ಬರ್ರಿ ಹೋಗೋಣ. ಸರಿ ಕಣ್ರಮ್ಮ, ನೀವು ಹೋಗಿ ರಾಗಿ ಮಿಲ್ ಜಯಮ್ಮರು ಬರ್ತಾರೆ ಇಲ್ವೋ ಅಂತ ಕೇಳ್ಕೊಂಬರ್ರಿ. ನಾನು ಹೊರಡಕ್ಕೆ ಎಲ್ಲ ಸಿದ್ಧ ಮಾಡ್ಕೊಂತೀನಿ. ಜಾಸ್ತಿ ಜನ ಏನು ಬೇಡ, ಜಾಸ್ತಿ ಜನ ಆದರೆ ಸ್ವಲ್ಪ ತೊಂದರೆ ತಕರಾರು, ಅಲ್ಲೋಗೋದು ಇಲ್ಲೋಗೋದು ಅವರು ಕಾಯೋದೇ ಆಗುತ್ತೆ. ನಾವು ನಾಲ್ಕು ಜನನೇ ಹೋಗಿ ಬಂದರೆ ಅನುಕೂಲ ಆಗುತ್ತೆ. ಸರಿ ಆಯ್ತು, ನೀವು ಕೇಳ್ಕೊಂಬರ್ರಿ. ಸರಿ ಆಯಿತು, ನೀವು ಇಲ್ಲೇ ಇರಿ, ನಾನು ಸರೋಜಮ್ಮ ಹೋಗಿ ಬರ್ತೀವಿ, ಕೇಳ್ಕೊಂಬರ್ತೀವಿ. ತಾಯಿ Siganduru ಚೌಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ನಾವು ನಿಮ್ಮ ಸನ್ನಿಧಾನಕ್ಕೆ ಬರಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಕ್ಷೇಮವಾಗಿ ಕರೆಸ್ಕೊಂಡು ಕ್ಷೇಮವಾಗಿ ಕಳಿಸ್ಕೊಡಮ್ಮ. ಅವರೇನೋ ಬರಲಿ, ಮಾತಾಡ್ಕೊಂಡು ನಾವು ಒಂಚೂರು ನಿದ್ದೆ ಮಾಡೋಣ.
ಶಿವನೇ ಶಂಭುಲಿಂಗ, ಬೆಳಗ್ಗಿಂದ ಒಂದೇ ಸಮನೆ ಕೆಲಸ. ಅತ್ಲಾಗ ಹೋಗಂಗಿಲ್ಲ, ಇತ್ಲಾಗೆ ಬರಂಗಿಲ್ಲ. ಅತ್ಲಾಗೆ ರಾಗಿ ಹಾಕು, ಅಕ್ಕಿ ಹಾಕು, ಜೋಳ ಹಾಕು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮೆಣಸಿನ್ಕಾಯಿ ಹಾಕಿಸ್ಕೊಂಡು ಹೋಗಿ ಬರ್ತಾರೆ. ಬರಲಿ, ಬಂದರೆ ನಮಗೂ ಒಳ್ಳೇದೇ. ನಮಗೆ ಮಿಷಿನ್ ರನ್ ಆಗ್ಬೇಕು. ನನ್ನ ದುಡ್ಡಿನ ಚೀಲ ತುಂಬಬೇಕು. ಸುಮ್ಮನೆ ಕುತ್ಕೊಂಡು ನನಗೆ ಕಾಲು ಹಾಕೋಕ್ಕೆ ಇಷ್ಟ ಇಲ್ಲ. ಏನು ಜಯಮ್ಮರು, ಭಾಳ ಬಿಜಿ ಆಗಿದ್ದೀರಾ? ಭಾಳ ಚೀಲಗಳಿದಾವೆ. ಏನು ಹಾಕ್ಬೇಕಾಗಿರವ ಹಾಕಿರವ? ಎಲ್ಲ ಹಾಕಿದ್ದೀನಿ. ಜೋಳ ಚೀಲ ಒಂದೈತೆ, ಅದನ್ನ ಹಾಕಿದ್ರೆ ಮುಗೀತು. ಅದೇನು ಒಂದು 5 ಕೆಜಿ ಐತೆ. ನೀವೇನು ಚೀಲಗೆಲ್ಲ ತೆಗೆದ್ಬಿಟ್ಟು ಕೈ ಬಿಸ್ಕೊಂಬಂದಿದ್ದೀರಾ? ಏನೂ ಇಲ್ವಾ? ನಮ್ಮವೇನಿಲ್ಲಮ್ಮ. ಏನೋ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ವಿಚಾರ ಇಷ್ಟೇ. ಅದೇ ಇವಾಗ ಸಿಗಂದೂರ್ಗೆ ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ನಾನು, ಸರೋಜಮ್ಮ, ನಿಮ್ಮನ್ನು ಅಂತ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಅತ್ಲಾಗೆ. ನಿಮಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಜೊತೆ ಬರ್ಬೋದು. ನಾವು ತುಂಬ ವರ್ಷ ಆಗೋಯ್ತು. ಸಿಗಂದೂರಲ್ಲಿ ಹೊಸ ಕೇಬಲ್ ಸೇತುವೆಯನ್ನು ಮಾಡಿದಾರಲ್ಲ, ಅದನ್ನು ಹಂಗೆ ನೋಡ್ಕೊಂಡು ಅದ್ರ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. Siganduru ಚೌಡೇಶ್ವರಿ ಅನುಗ್ರಹ ನಮ್ಮ ಮೇಲೆ ಬೇಕು ಅಂತ ಹೇಳ್ಬಿಟ್ಟು, ಅದೇ ರೀತಿ ನಿಮ್ಮ ಮೇಲೂ ಅನುಗ್ರಹ ಇರಲಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನೀವು ಬರ್ರಿ ಅಂತ ನಾವು ನಂಬಿದ್ದೀವಿ. ಹ್ಞೂ ಕಣಮ್ಮ ಸುಂದ್ರಮ್ಮ, ನಾನು ಅನ್ಕೊಳ್ತಿದ್ದೆ ಹೋಗ್ಬೇಕು ಅಲ್ಲಿಗೆ ಅಂತ ಹೇಳ್ಬಿಟ್ಟು. ನನ್ನ ಜೊತೆಗೆ ಯಾರಿಲ್ಲ ಅಂತ ಹೇಳ್ಬಿಟ್ಟು, ಒಬ್ಳೇ ಏನೋ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೆ ಅತ್ಲಾಗೆ. ನೀವು ಬಂದಿದ್ದು ಭಾಳ ಒಳ್ಳೇದಾಯ್ತು ಬಿಟ್ರಿ ಅತ್ಲಾಗೆ. ನಾನು ಸಿಗಂದೂರಿಗೆ ಬರ್ತೀನಿ. ನಾನು Siganduru ಚೌಡೇಶ್ವರಿ ದೇವರ ದರ್ಶನ ಮಾಡಬೇಕು. ಅಮ್ಮನ ದರ್ಶನ ಮಾಡ್ಕೊಂಡು ಆ ಕೇಬಲ್ ಸೇತುವೆನ ಒಂದ್ಸರಿ ನೋಡಬೇಕು. Sharavathi ನದಿಗೆ ಕಟ್ಟಿದಾರಂತೆ, ಭಾಳ ಚೆನ್ನಾಗಿ ಕಟ್ಟಿದಾರಂತೆ. ಏನೋ 473 ಕೋಟಿ ಆಗೈತಂತಮ್ಮ. 2 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಉದ್ದ ಐತಂತದು. ನಾನು ಬರ್ತೀನಿ, ಹೋಗನ್ ಬರ್ರಿ ಅತ್ತಾಗೆ. ಸರಿ ಕಣಮ್ಮ. ಆಯಿತು, ಹಂಗಿದ್ರೆ ಹೋಗ್ಬರಂತಾಗ. ಭಾಳ ಒಳ್ಳೆ ದಿವಸ ನೋಡ್ಕೊಳತ್ತಾಗೆ ಹೋಗ್ಬರೋಣ. ಆಯ್ತು, ನೀವು ಹೇಳ್ದಂಗೆ ಆಗಲಿ ಬಿಡ್ರತ್ಲಾಗೆ. ಒಂದು ಒಳ್ಳೆ ದಿನ ನೋಡ್ಕೊಂಡು ಹೋಗ್ ಬಂದ್ಬಿಡೋಣ. ಹೆಂಗಿದ್ರು ಸ್ವಲ್ಪ ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ಇದೆ ಎಲ್ಲ ಕಡೆ, ಒಂಚೂರು ಮಳೆ ಕಡಿಮೆ ಆಗಲಿ, ಹೋಗ್ ಬಂದ್ಬಿಡೋಣ ಅತ್ಲಾಗೆ. ಈಗ ಸೇತುವೆ ಆಗಿರೋ ಬರೋಕ್ಕೆ ಎಲ್ಲ ಕಡೆಯಿಂದ Government ಬಸ್ ಬೇರೆ ಬಿಡ್ತಾವ್ರಂತೆ. ಫ್ರೀಯಾಗಿ ಹೋಗಿ ಫ್ರೀಯಾಗಿ ಬರ್ಬೋದು. ಹ್ಞೂ ಕಣಮ್ಮ, ಅದು ನಮಗೆ ಗೊತ್ತಿರಲಿಲ್ಲ. ನಮ್ಗೆ ಗೊತ್ತಿರಲಿಲ್ಲ. launch ಲ್ಲಿ ಹೋಗ್ಬೇಕಂತ ಅನ್ಕೊಂಡಿದ್ವಿ, ಗೊತ್ತಿರಲಿಲ್ಲ ನಮಗೆ. ಕಾರು ಜೀಪ ಮಾಡ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ವಿ ಅತ್ಲಾಗೆ. Government ಬಸ್ ಬಿಟ್ರೆ ಹಂಗಿದ್ರೆ ಬಿಡತ್ಲಾಗೆ. ಅದ್ರಾಗೆ ಹೋಗಿ ಜಯನಂ ಜಯನ ಬರೋ ಆಯ್ತು. ಹೆಂಗ ಒಂದು ಒಟ್ಟು ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕಮ್ಮ. Siganduru ದೇವಿ ದರ್ಶನ ಮಾಡಬೇಕು. ಕೇವಲ ಸೇತುವೆ ಇದೆಲ್ಲ, ಅದು ನೋಡ್ಬೇಕು ನಾವು. ಅಷ್ಟೇ. ನೀವು ನಮ್ಮ ಜೊತೆ ಬರ್ತೀರಾ Siganduru ಚೌಡೇಶ್ವರಿ ಅಮ್ಮನ ನೋಡ್ಕೊಂಬರಕ್ಕೆ? ಹಾಗಾದ್ರೆ Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬರ್ರಿ, ನಾವು ನೀವೆಲ್ಲ ಸೇರ್ಕೊಂಡು ಹೋಗ್ಬರೋಣ ಹಂಗಿದ್ರೆ. ತಡ ಮಾಡಬೇಡ್ರಿ. ಎಲ್ಲ ಸೇರ್ಕೊಂಡು ಜುಮ್ ಅಂತ ಹೋಗಿ ಜುಮ್ ಅಂತ ಬರೋಣ. ಹೊಸ Cablebridge ಸೇತುವೆ ಆಗ್ಯದಲ್ಲ, ಅದನ್ನ ಕಣ್ ತುಂಬ್ಕೊಳ್ಳೋಣ. ನೂರಾರು ಜನ, ಸಾವಿರಾರು ಜನದು ಆಶಾ ಕಿರಣ ಅದು. ಎಷ್ಟೋ ವರ್ಷಗಳ ಹೋರಾಟ ಅದು. ಅದನ್ನು ನೋಡ್ಕೊಂಬರಕ್ಕೆ ನೀವು ನಮ್ಮ ಜೊತೆಗೆ ಬರ್ರಿ.